Hi guys, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ಮಧ್ಯಾಹ್ನದ ಲಂಚ್ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಮಧ್ಯಾಹ್ನದ ಲಂಚ್ ರೆಸಿಪಿಗೆ ನಾನು ಇವತ್ತು ಕಡಲೆಕಾಳು ಸಾರು ಮಾಡ್ತಾಯಿದ್ದೀನಿ. ಸೊ ನಾನು ನಿಮ್ಗೆ ಮೊದಲೇ ಹೇಳ್ದಂಗೆ ಕಾಳೆಲ್ಲ ನಾನು ನೆನೆಸಿ ಫ್ರೀಝರಲ್ಲಿ ಇಟ್ಕೊತೀನಿ ಅಂತ. ನನಗೆ ಯಾವಾಗ ಬೇಕೋ ಆವಾಗ ಕಾಳು ಸಾರು, ಕಾಳು ಪಲ್ಯ ಎಲ್ಲ ಮಾಡ್ಕೋತೀನಿ. ಸೊ ಇವತ್ತು ಕಡಲೆಕಾಳೆಲ್ಲ ನೆನೆಸಿಟ್ಟಿದ್ದೆಲ್ಲ, ಸೊ ಕಡಲೆಕಾಳು ಸಾರು ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೆ. ಹಾಗೆ ಮೊದಲಿಗೆ ಒಂದು ಸತಿ ಕೌಂಟರ್ ಟಾಪು, ಗ್ಯಾಸು ಎಲ್ಲ ಒರೆಸ್ಕೋತೀನಿ. ಸೊ ಅಡುಗೆ ಮಾಡೋಕ್ಕೆ ಮುಂಚೆ ಒಂದು ಸ್ವಲ್ಪ ಕ್ಲೀನ್ ಮಾಡಿಬಿಟ್ರೆ ನನಗೊಂಥರ ಸಮಾಧಾನ, ಕ್ಲೀನಾಗಿರುತ್ತೆ ಅನ್ನೋದು. ಯೂಶ್ವಲಿ ನೈಟೇ ಎಲ್ಲ ವಾಶ್ ಮಾಡಿ ಇಟ್ಟಿರ್ತೀನಿ. ಸೊ ಬೆಳಗ್ಗೆ ಬ್ರೇಕ್ಫಾಸ್ಟ್ ಆದಮೇಲೆ ಒಂದು ಸತಿ ಒರೆಸ್ಕೊಂಡಿರಲ್ಲ ಅಂದರೆ ಮತ್ತೊಂದು ಸತಿ ಒರೆಸ್ಕೋತೀನಿ ಅಡುಗೆ ಮಾಡೋಕ್ಕೆ ಮುಂಚೆ. ಇವಾಗ ಚಾಪ್ ಮಾಡ್ಕೊಳ್ಳೋದಕ್ಕೆ ಏನೇನು ಬೇಕು ನೋಡಿ, ಅದನ್ನೆಲ್ಲ ತೊಗೋತೀನಿ. ಸೊ ಮೊದಲಿಗೆ ಇಲ್ಲಿ ಕಾಯಿ ನಾನು ಫ್ರೀಝರಲ್ಲಿ ಇಟ್ಬಿಡ್ತೀನಿ. ಕಾಯಿ ಏನಾದರೂ ಒಡೆದ್ರೆ ಅದನ್ನು ನಾನು ಇವಾಗ ಫ್ರೀಝರಲ್ಲಿ ಇಟ್ಟಾಗ ತುಂಬ ಫ್ರೀಸ್ ಆಗಿರುತ್ತಲ್ಲ, ಅಂದರೆ ಏನಂತಾರೆ, ತಣ್ಣಗಾಗ್ಬಿಟ್ಟಿರುತ್ತೆ, ಐಸ್ ರೀತಿ ಆಗೋಗಿತ್ತು. ಸೊ ಹಂಗಾಗಿ ಅದನ್ನು ಇಮಿಡಿಯೇಟಾಗಿ ತೆಗಿಯೋಕ್ಕೆ ಬರಲ್ಲ. ಸೊ ನಾನು ಆವಾಗ ಈ ಥರ ಓವನಲ್ಲಿ ಒಂದು ನಿಮಿಷ ಇಟ್ಬಿಡ್ತೀನಿ. ಒಂದು ನಿಮಿಷ ಇಟ್ಟಾಗ ಏನಾಗುತ್ತೆ ಅಂದರೆ ಚೆನ್ನಾಗಿ ಬಿಸಿ ಆಗಿಬಿಟ್ಟು ಆರಾಮಾಗಿ ಈಸಿಯಾಗಿ ಹೊರಗಡೆ ತೆಗಿಬೋದು, ಆ ಥರ ಬರುತ್ತೆ. ಸೊ ನಾನು ನಿಮ್ಗೆ ತೋರಿಸ್ತೀನಿ. ನಿಮ್ಮ ಹತ್ರ ಓವನ್ ಇಲ್ಲ ಅಂದರೆ ಗ್ಯಾಸ್ ಮೇಲೆ ಕೂಡ ನೀವು ಸುಟ್ಟುಬಿಟ್ಟು ಆ ಥರ ಮಾಡ್ಕೋಬೋದು. ನಾವು ಕಾಯಿ ಹೊರಗಡೆ ಇಡಬೇಕಂದ್ರೆ ಇವಾಗ ಚಳಿ ಮಳೆ ಅಲ್ವಾ, ಎಲ್ಲ ಸಣ್ಣ ಸಣ್ಣ ಸೊಳ್ಳೆಗಳೆಲ್ಲ ಬಂದ್ಬಿಡುತ್ತೆ. ಹಂಗಾಗಿ ನಾನು ಇಡಲ್ಲ. ನಾನು ಬೇಸಿಕಲಿ ಹೊರಗಡೆ ಇಡಲ್ಲ, ಫ್ರೀಝರ್ಗೆ ಹಾಕ್ಬಿಟ್ಟು ಈ ಥರ ಮಾಡ್ಕೋತೀನಿ. ಈಗ ಕಡಲೆಕಾಳು ಸಾರಿಗೆ ನಾನು ಇಲ್ಲಿ ಈರುಳ್ಳಿನ ಚಾಪ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಒಂದು 4 ಮೀಡಿಯಮ್ ಸೈಜ್ದು ತೊಗೊಂಡಿದ್ದೀನಿ. ಈ ಥರ 4 ಭಾಗ ಮಾಡ್ಕೋತಾ ಇದ್ದೀನಿ. ಬೆಳ್ಳುಳ್ಳಿ ಕೂಡ ಬಿಡಿಸ್ಕೊಂಡಿದ್ದೆ. ಈಗ ಟೊಮೆಟೊ ಕೂಡ 4 ಭಾಗ ಚಾಪ್ ಮಾಡ್ಕೋತೀನಿ. ಸೊ ಬೆಳ್ಳುಳ್ಳಿ ಒಂದೂವರೆ ಗಡ್ಡೆ ತೊಗೊಂಡಿದ್ದೀನಿ. ಈಗ ಒಂದು ಮೂರೇ ಮೂರು ಹಸಿಮೆಣ್ಸಿನ್ಕಾಯಿ ತೊಗೋತೀನಿ. ಕಡಲೆಕಾಳು ಸಾರು ತುಂಬ ಒಳ್ಳೆಯದು ಹೆಲ್ತ್ಗೆ, ಹಾಗೆ ಏನಂತಾರೆ ತುಂಬ ಟೇಸ್ಟಿ ಕೂಡ. ಸೊ ಅದಕ್ಕೆ ಆಲೂಗಡ್ಡೆ ಬದನೆಕಾಯಿ ಹಾಕಿ ಮಾಡಿದರೆ ಅಂತೂ ಸಾರು ಸಖತ್ತಾಗಿರುತ್ತೆ. ಈಗ 1 ಇಂಚಷ್ಟು ದಪ್ಪ ಶುಂಠಿನೇ ತೊಗೋತಾ ಇದ್ದೀನಿ. ಸೊ ನಿಮಗೆ ಅದರಲ್ಲಿ ಅರ್ಧ ಬೇಕಂದರೆ ಅರ್ಧ ತೊಗೊಳ್ಳಿ. ಈ ಕಡೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೋತಾ ಇದ್ದೀನಿ. ಸೊ ಕೊತ್ತಂಬರಿ ಬೆಲೆ ಎಲ್ಲ ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ಎಷ್ಟಾಗಿದೆ ಗೊತ್ತಿಲ್ಲ, ಹೋಗಬೇಕು, ಹೋಗಿ ನೋಡ್ಬೇಕು ಮಾರ್ಕೆಟ್ಗೆ. ಮೊದಲಿಗೆ ಶುಂಠಿದು ಸಿಪ್ಪೆ ಎಲ್ಲ ಬಿಡಿಸ್ಕೊತಾ ಇದ್ದೀನಿ. ಈ ರೀತಿ ಪೀಲರಿಂದ ಮಾಡ್ಕೊಳ್ಳೋದ್ರಿಂದ ಈಸಿಯಾಗಿ ಬಂದ್ಬಿಡುತ್ತೆ. ಚಾಕುವಲ್ಲಿ ಮಾಡೋಕ್ಕೆ ಹೋದರೆ ಅರ್ಧ ಅದರಲ್ಲೇ ಅಂಟ್ಕೊಂಡು ಬಿಡುತ್ತೆ.
ಸಿಪ್ಪೆ ಜೊತೆಗೇ ಈ ಏನಂತಾರೆ ಶುಂಠಿ ಎಲ್ಲ ಅಂಟ್ಕೊಂಡ್ಬಿಡುತ್ತೆ. ಪೀಲರಿಂದ ಮಾಡೋದ್ರಿಂದ ಬರೀ ಸಿಪ್ಪೆ ಅಷ್ಟೇ ಬರುತ್ತೆ. ಸೊ ಇವಾಗ ಪೀಲ್ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ವಾಶ್ ಮಾಡೋದಕ್ಕೆ ಅಂದ್ಬಿಟ್ಟು ಬುಟ್ಟಿಗೆ ಹಾಕಿದ್ದೀನಿ. ಸೊ ಇವಾಗ ಅದು ಕಸ ಎಲ್ಲ ತೆಗೆದ್ಬಿಟ್ಟು ಡಸ್ಟ್ಬಿನ್ಗೆ ಹಾಕ್ಬಿಡ್ತೀನಿ. ಅವಾಗವಾಗ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಈಸಿ ಆಗುತ್ತೆ ಅಂದ್ಬಿಟ್ಟು ಈಗ ಎಲ್ಲದನ್ನು ವಾಶ್ ಮಾಡ್ಕೊಂಡ್ಬಿಟ್ಟು ಮತ್ತೆ ಚಾಪ್ ಮಾಡಿ ಎಲ್ಲ ಹುರ್ಕೋಬೇಕು. ಕೆಲವರು ಹಸಿ ಮಸಾಲೆನೇ ಹಾಕಿ ಮಾಡ್ತಾರೆ. ಸೊ ಹುರ್ಕೊಂಡು ಮಾಡಿದರೆ ಸ್ವಲ್ಪ ರುಚಿ ಜಾಸ್ತಿ, ಹಾಗೆ ನಾನು ಹುರಿದ್ಬಿಟ್ಟೆ ಮಾಡ್ತೀನಿ. ಈಗ ನೋಡಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಚಾಪ್ ಮಾಡಿದಾದಮೇಲೆ ಸ್ವಲ್ಪ ಕೊತ್ತಂಬರಿನ ಎರಡು ಭಾಗ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಹಸಿಮೆಣ್ಸಿನ್ಕಾಯಿನ ಕೂಡ ಎರಡು ಭಾಗ, ಯಾಕಂದರೆ ಉರಿಬೇಕಾದ್ರೆ ಸಿಡಿಬಾರ್ದು ಅಂದ್ಬಿಟ್ಟು. ಈ ಕಡೆ 1 ಇಂಚಷ್ಟು ಶುಂಠಿ ಏನಿದೆ ಅದನ್ನು ಕೂಡ ಕಟ್ ಮಾಡ್ಕೋತಾ ಇದ್ದೀನಿ. ಮಸಾಲೆ ಸಾರೆಲ್ಲ ಮಾಡೋದು ತುಂಬ ಈಸಿ. ನಮ್ಮಮ್ಮ ಡೈಲಿ ಒಂದೊಂದು ಮಸಾಲೆ ಸಾರು ಮಾಡೋರು, ಯಾಕಂದರೆ ನಮ್ಮಮ್ಮ ಕೂಡ ವರ್ಕಿಂಗ್ ವುಮೆನ್ನು. ಸೊ ಹಾಗಾಗಿ ಅವ್ರು ಕೂಡ ಕೆಲ್ಸಕ್ಕೆ ಹೋಗ್ಬೇಕಲ್ಲ, ಬೆಳಗ್ಗೆನೇ ಎಲ್ಲ ಮಾಡಿ ಇಟ್ಬಿಟ್ಟು ಹೋಗೋರು. ಸೊ ಇವಾಗ ಟೊಮೆಟೊ ಎಲ್ಲ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟು ಐಟಮ್ ಇದ್ದರೆ ಸಾಕು, ಆರಾಮಾಗಿ ಸಾರಾಗ್ಬಿಡುತ್ತೆ. ನಿಮಗೆ ಇನ್ನೂ ಏನಂತಾರೆ ನಾನ್ ವೆಜ್ ಟೇಸ್ಟ್ ಬೇಕಂದರೆ ಚಕ್ಕೆ, ಲವಂಗ, ಗಸಗಸೆ ಅದೆಲ್ಲ ಹಾಕ್ಕೊಳ್ಳಿ, ನಾನ್ ವೆಜ್ ಟೇಸ್ಟ್ ಬರುತ್ತೆ. ಸೊ ಇವಾಗ ನೋಡಿ, ನಾನು ಕಾಯಿ ಇಟ್ಟಿದ್ದೆ ಅಲ್ಲ, ಎಷ್ಟು ಈಸಿಯಾಗಿ ಬಿಟ್ಕೊಂಡು ಬರ್ತಾಯಿದೆ ಅಂದ್ಬಿಟ್ಟು. ನೀವೇನು ಕಷ್ಟಪಡೋದೇ ಬೇಡ, ಸುಮ್ಮನೆ ಚಾಕುವಿಂದ ಹಿಂಗೆ ತೆಗೆದ್ರೆ ಆರಾಮಾಗಿ ಬಿಟ್ಕೊಂಡು ಬರುತ್ತೆ. ಪ್ಲಸ್ ನಿಮಗೆ ವೈಟ್ ಪೋರ್ಷನ್ ಮಾತ್ರ ಬರುತ್ತೆ. ಸೊ ನಿಮ್ಮ ಹತ್ರ ಓವನ್ ಇಲ್ಲ ಅನ್ನೋರು ಗ್ಯಾಸ್ ಸ್ಟವ್ ಮೇಲೆ ಇಟ್ಬಿಟ್ಟು ಕೂಡ ನೀವು ಸ್ವಲ್ಪ ಹೊತ್ತು ಸ್ಲೋ ಫ್ಲೇಮಲ್ಲಿ ಸುಡ್ಬೋದು, ಅವಾಗ ಈ ಥರ ಓಪನ್ ಆಗುತ್ತೆ. ಸೊ ನಾನು ಓವನ್ ಇರೋದ್ರಿಂದ ಓವನಲ್ಲಿ ಮಾಡ್ಕೋತೀನಿ ಯೂಶ್ವಲಿ, ಮೊದಲು ಕೂಡ ಮಾಡ್ಕೋತಾ ಇದ್ದೆ. ಇದೆ ಅಂತಲ್ಲ, ಸಮ್ಟೈಮ್ಸು ಎಲ್ಲ ಗ್ಯಾಸ್ ಆಕ್ಯುಪೈಡ್ ಆಗಿದ್ದಾಗ ಒಗ್ಗರಣೆ ಕೂಡ ನಾನು ಓವನಲ್ಲೇ ಮಾಡ್ಕೋತೀನಿ. ಅಂದರೆ ಎಲ್ಲ ಒಗ್ಗರಣೆಗೆ ಏನೇನು ಬೇಕು ನೋಡಿ ಅದೆಲ್ಲ ಹಾಕ್ಬಿಟ್ಟು ಓವನಲ್ಲಿ ಇಟ್ಬಿಟ್ರೆ ಒಗ್ಗರಣೆ ಆಗಿಬಿಡುತ್ತೆ. ಚಟ್ನಿಗಾಗಲಿ ಸಾಂಬಾರಿಗಾಗಲಿ ಆ ಥರ ಮಾಡ್ತಾಯಿದ್ದೆ. ನಾನು ಮೊದಲು ಹೋಟ್ಲ್ ಇಟ್ಟಿದ್ದೆ ನೋಡಿ, ಅಂಥ ಟೈಮಲ್ಲಿ ತುಂಬ ಈ ಥರದ್ದೆಲ್ಲ ಜಾಸ್ತಿ ಮಾಡ್ತಾಯಿದ್ದಿದ್ದು, ಯಾಕಂದರೆ ಬೇಗ ಬೇಗ ಮಾಡಬೇಕಿತ್ತಲ್ಲ. ಸೊ ಹಾಗಾಗಿ ಈ ಥರ ಏನಂತಾರೆ ಜುಗಾಡ್ ಕೆಲಸ ಎಲ್ಲ ಜಾಸ್ತಿ ಮಾಡಬೇಕಾಗತ್ತೆ. ಅದಕ್ಕೋಸ್ಕರನೇ ಬೆಳಿಗ್ಗೆ ಒಂದು 7:30 ಅಷ್ಟೊತ್ತಿಗೆ ಎಲ್ಲ ರೆಡಿ ಆಗಬೇಕಿತ್ತು. ಸೊ ಹಾಗಾಗಿ ಎಲ್ಲ ಚಟ್ನಿಗೂ ಸಾಂಬಾರಿಗೆಲ್ಲ ಒಗ್ಗರಣೆ ಆಗಬೇಕಿತ್ತಲ್ಲ, ಸೊ ಅಂಥ ಟೈಮಲ್ಲಿ ಇಂಥ ಕೆಲಸ ಎಲ್ಲ ಮಾಡ್ತಾಯಿದ್ದೆ. ಎನಿವೇಸ್, ನಿಮಗೂ ಯೂಸ್ ಆದರೆ ಈ ಟಿಪ್ಪು ಉಪಯೋಗಿಸ್ಕೊಳ್ಳಿ. ಸೊ ಇವಾಗ ಕಾಯಲ್ಲಿ ಅರ್ಧ ಕಾಯಿ ತೆಗೆದ್ಬಿಟ್ಟು ಬಾಣಲಿಗೆ ಹಾಕ್ತಾಯಿದ್ದೀನಿ. ಬಾಣಲಿಗೆ ನಾನು ಏನೇನು ತೊಗೊಂಡಿದ್ದೆ ನೋಡಿ, ಮಸಾಲೆ, ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು. ಅರ್ಧ ಕಾಯಿ, ಕಾಯಿ ಹಿಂದೆಗಡೆ ಭಾಗ ಸಿಪ್ಪೆ ಏನಿದೆ ನೋಡಿ ಅದು ತೆಗೆದ್ಬಿಟ್ರೆ ಎಳೆಕಾಯಿ ಆದಂಗೆ ಆಗುತ್ತೆ, ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ನನಗೆ ಹಾಗೆ ಹಸಿಕಾಯಿ ತಿನ್ನೋಕ್ಕೆ ಇಷ್ಟ, ಹಾಗಾಗಿ ಒಂದು ಪೀಸ್ ತೊಗೊಂಡು ತಿಂತಾಯಿದ್ದೀನಿ. ಈಗ ಮಸಾಲೆನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಇದು ಈರುಳ್ಳಿ ಎಲ್ಲ ಟ್ರಾನ್ಸ್ಲೂಸೆಂಟ್ ಆಗಬೇಕು, ಅಂದರೆ ಕಲರ್ ಚೇಂಜ್ ಆಗಬೇಕು. ಅಲ್ಲಿ ತನಕ ಇದನ್ನು ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ತುಂಬ ಫ್ರೈ ಮಾಡಿಕೊಂಡ್ರೆ ಅಂದರೆ ನಿಮಗೆ ಮಸಾಲೆನೇ ಸಿಕ್ಕೋದಿಲ್ಲ. ಸ್ವಲ್ಪ ನೋಡಿಕೊಂಡು ಒಂದು ಮೀಡಿಯಮ್ ಹದಕ್ಕೆ ಫ್ರೈ ಮಾಡ್ಕೋಬೇಕು. ಇದು ಫ್ರೈ ಆಗ್ತಾ ಇದ್ದಂಗೆ ನಾನು ಹೋಗಿ ಬದನೆಕಾಯಿ ಆಲೂಗಡ್ಡೆ ಎಲ್ಲ ತೊಗೊಂಡು ಬರ್ತಾಯಿದ್ದೆ. ಸೊ ಫ್ರಿಜ್ಜಲ್ಲಿ ಬದನೆಕಾಯಿ ಇಟ್ಟಿದ್ದೆ, ಆಲೂಗಡ್ಡೆ ಹೊರಗಡೆ ಇಟ್ಟಿದ್ದೆ ಎಲ್ಲ, ಹಾಗಾಗಿ ಮೊಳಕೆ ಎಲ್ಲ ಬಂದುಬಿಟ್ಟಿದೆ. ಮಸಾಲೆ ಫ್ರೈ ಆಗೋ ಟೈಮ್ ಅಷ್ಟೊತ್ತಿಗೆ ಬದನೆಕಾಯಿ ಕಟ್ ಮಾಡಿ ಆಲೂಗಡ್ಡೆ ಸಿಪ್ಪೆ ಎಲ್ಲ ಪೀಲ್ ಮಾಡ್ಕೋಬೋದು ಅಂತ ತಂದಿಟ್ಕೊಂಡಿದ್ದೀನಿ. ಈ ಕಡೆ ಮಸಾಲೆ ಕೂಡ ಆಲ್ಮೋಸ್ಟ್ ಫ್ರೈ ಆಗಿದೆ. ಸೊ ಇದಕ್ಕೆ ನಾನು ಇವಾಗ ಡ್ರೈ ಸ್ಪೈಸಸ್ನ ಹಾಕ್ತಾಯಿದ್ದೀನಿ. ಸ್ಲೋ ಫ್ಲೇಮಲ್ಲಿ ಮಾಡಿಬಿಟ್ಟು ಇವಾಗ ಧನಿಯಾ ಪೌಡರ್ನ 1 ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಸೊ ನಿಮ್ಗೆ ಜಾಸ್ತಿ ಬೇಕು ಧನಿಯಾ ಪೌಡ್ರು ಅಂತಂದರೆ ಜಾಸ್ತಿ ಹಾಕ್ಕೊಳ್ಳಿ, 1-1.5 ಸ್ಪೂನಷ್ಟು ಹಾಕಿದ್ದೀನಿ. ಈ ಕಡೆ ಸಾಂಬಾರು ಪೌಡ್ರು ಕೂಡ ಹಾಕ್ತಾಯಿದ್ದೀನಿ. ಸೊ ಸಾಂಬಾರು ಪೌಡ್ರು ನಾನು ಯೂಸ್ ಮಾಡ್ತೀನಿ. ನಿಮಗೆ ಸಾಂಬಾರು ಪೌಡ್ರು ಬೇಡ, ಚಿಲ್ಲಿ ಪೌಡ್ರು ಬೇಕಾದರೆ ಹಾಕ್ಕೊಳ್ಳಿ, ಅಥವಾ ಎರಡು ಮಿಕ್ಸ್ ಬೇಕಾದರೆ ಹಾಕ್ಕೊಳ್ಳಿ. ನನಗೆ ಸಾಂಬಾರು ಪೌಡ್ರು ಫ್ಲೇವರ್ ತುಂಬ ಇಷ್ಟ ಮತ್ತು ಆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಹೋಮ್ ಮೇಡ್ ಆಗಿರೋದ್ರಿಂದ. ಸೊ ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ಸ್ಪೈಸಸ್ ಎಲ್ಲ ಹಾಕಿದ ಮೇಲೆ ಗ್ಯಾಸ್ ಆಫ್ ಮಾಡಿಬಿಟ್ಟೆ, ಯಾಕಂದರೆ ಫ್ಲೇಮ್ ಆನ್ ಇದ್ದರೆ ಎಲ್ಲ ಸುಟ್ಟೋಗ್ಬಿಡುತ್ತೆ ಡ್ರೈ ಸ್ಪೈಸಸ್ ಎಲ್ಲ, ಹಾಗಾಗಿ ಆಫ್ ಮಾಡಿಬಿಟ್ಟೆ. ಇವಾಗ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಈ ಮಿಕ್ಸ್ ಮಾಡಬೇಕಾದ್ರೆ ಒಂದು ಒಳ್ಳೆ ಫ್ಲೇವರ್ ಬರುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಸಾರು ಆಗೋಗಿದೆಯೇನೋ ಅನ್ಬೇಕಾದ್ರೆ ಒಂದು ಫ್ಲೇವರು ಸ್ಮೆಲ್ ಬರುತ್ತೆ ನೋಡಿ, ಆ ಥರ ಘಮ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನು ಒಂದು ಸತಿ ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊತೀನಿ. ಬಿಸಿ ಇರೋದ್ರಿಂದ ಎಲ್ಲ ತಣ್ಣಗಾಗುತ್ತೆ ಅಂದ್ಬಿಟ್ಟು ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊತೀನಿ. ಯಾಕಂದರೆ ಇದು ಐರನ್ ಕಡಾಯಿ ಆಗಿರೋದ್ರಿಂದ ಇನ್ನು ಜಾಸ್ತಿ ಬಿಸಿ ಇದ್ದೇ ಇರುತ್ತೆ ತುಂಬ ಹೊತ್ತು. ಸೊ ತುಂಬ ಬಿಸಿ ಇತ್ತಂದರೆ ಎಲ್ಲ ತಳ ಹಿಡ್ಕೋಬಾರ್ದು ಅಂದ್ಬಿಟ್ಟು ಇವಾಗಲೇ ತೆಗೆದು ಒಂದು ಪ್ಲೇಟಿಗೆ ಹಾಕಿ ಸ್ಪ್ರೆಡ್ ಮಾಡಿ ಫ್ಯಾನ್ ಕೆಳಗಡೆ ಇಟ್ಬಿಡ್ತೀನಿ. ಇವಾಗ ಎಲ್ಲ ಮಸಾಲೆನ ತೆಗೆದು ಪ್ಲೇಟಿಗೆ ಹಾಕಿದ್ದೀನಿ ನೋಡಿ. ಮಸಾಲೆ ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು. ಅದಕ್ಕೆ home made sambar powder use ಮಾಡಬೇಕು. ಈಗ ನಾನು ಒಂದು ಕುಕ್ಕರ್ ತೊಗೊಂಡಿದ್ದೀನಿ, ಅದನ್ನು ಸ್ಟವ್ ಮೇಲೆ ಇಟ್ಟಿದ್ದೀನಿ. ಸೊ ಇದಕ್ಕೆ ಒಗ್ಗರಣೆ ಎಲ್ಲ ಹಾಕೋಣ ಅಂದ್ಬಿಟ್ಟು. ಸೊ ಇದನ್ನು ಎರಡು ರೀತಿ ಮಾಡ್ಬೋದು. ಸೊ ಇವಾಗ ಮೊದಲಿಗೆ ಎಣ್ಣೆನ ಹಾಕ್ತಾಯಿದ್ದೀನಿ. ಎಣ್ಣೆನ ಹಾಕ್ಬಿಟ್ಟು ಒಗ್ಗರಣೆಗೆ ಏನೇನು ಬೇಕು ನೋಡಿ, ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು ಅದನ್ನೆಲ್ಲ ಹಾಕ್ಬಿಟ್ಟು ಒಗ್ಗರಣೆ ಹಾಕ್ಬೋದು. ಅಥವಾ ಫಸ್ಟಿಗೆ ನೀವು ಕಡಲೆಕಾಳು, ಬದನೆಕಾಯಿ, ಆಲೂಗಡ್ಡೆ ಏನಿದೆ ಬೇಯಿಸ್ಕೊಂಡು ಆಮೇಲೆ ಕೂಡ ಒಗ್ಗರಣೆ ಹಾಕೋಬೋದು. ಸೊ ಎರಡರಲ್ಲಿ ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೆ ನೋಡಿ ಆ ಥರ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಕುಕ್ಕರ್ ತೊಗೊಂಡು ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು ಇಷ್ಟನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಈಗ ಆಲೂಗಡ್ಡೆನೆಲ್ಲ ಪೀಲ್ ಮಾಡ್ಕೋತಾ ಇದ್ದೀನಿ. ಸೊ ಈ ಪೀಲರು ತುಂಬ ಚೆನ್ನಾಗಿದೆ, ಎಷ್ಟು ಬೇಗ ಪೀಲ್ ಆಗುತ್ತೆ ಅಂದರೆ ಎಷ್ಟಿದ್ರೂ ಕೂಡ ಆರಾಮಾಗಿ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಈಗ ಆಲೂಗಡ್ಡೆ ಸಿಪ್ಪೆ ಎಲ್ಲ ಪೀಲ್ ಆಗಿದೆ. ಒಂದು ಬೌಲ್ ತೊಗೊಂಡಿದ್ದೀನಿ, ಅದರಲ್ಲಿ ಆಲೂಗಡ್ಡೆನ ಈ ರೀತಿ ಚಾಪ್ ಮಾಡಿ ಹಾಕ್ತಾಯಿದ್ದೀನಿ. 4 ಭಾಗ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಇನ್ನೂ ಸಣ್ಣ ಬೇಕು ಅಂದರೆ ಇನ್ನೂ ಸಣ್ಣ ಮಾಡ್ಕೊಳ್ಳಿ. 3 ಆಲೂಗಡ್ಡೆ ತೊಗೊಂಡಿದ್ದೀನಿ, ನಿಮ್ಗೆ ಜಾಸ್ತಿ ಬೇಕಂದರೆ ಜಾಸ್ತಿ ತೊಗೊಳ್ಳಿ. ಸೊ ಬದನೆಕಾಯಿನ ಈ ರೀತಿ ಚಾಪ್ ಮಾಡಿ ಹಾಕೋತಾ ಇದ್ದೀನಿ. ಯಾವುದೇ ಒಂದು ಕಾಳು ಸಾರಾದಾಗ ಆಲೂಗಡ್ಡೆ ಬದನೆಕಾಯಿ ಹಾಕಿದರೆ ತುಂಬ ರುಚಿ ಇರುತ್ತೆ. ಬರೀ ಆಲೂಗಡ್ಡೆ ಕೂಡ ಹಾಕಿ ಮಾಡ್ಬೋದು, ಅದು ಕೂಡ ಟೇಸ್ಟಿಯಾಗಿರುತ್ತೆ. ಬಟ್ ಆಲೂಗಡ್ಡೆ ಬದನೆಕಾಯಿ ಎರಡು ಹಾಕಿದಾಗ ತುಂಬ ಅಂದರೆ ತುಂಬ ರುಚಿ ಇರುತ್ತೆ.
ಈಗ ಎಲ್ಲ ಕಟ್ ಮಾಡ್ಕೊಂಡು ಹಾಕಿದೆ, ಕುಕ್ಕರಲ್ಲಿ ಹಾಕ್ತಾಯಿದ್ದೀನಿ. ಕುಕ್ಕರಲ್ಲಿ ಹಾಕಿ ಸ್ಲೋ ಫ್ಲೇಮಲ್ಲಿ ಇಡ್ತೀನಿ. ಸೊ ಸ್ಲೋ ಫ್ಲೇಮಲ್ಲೇ ಎಲ್ಲ ಅಡುಗೆ ಮಾಡ್ಕೊತೀನಿ. ಯಾಕಂದರೆ ಇನ್ನೂ ನಾನು ಮಸಾಲೆ ರುಬ್ಬಿಲ್ಲ, ಮಸಾಲೆ ರುಬ್ಬಿಟ್ಟು ಅದಕ್ಕೆ ಹಾಕಬೇಕು. ನಾನು ನಿಮ್ಗೆ ಹೇಳಿದೆ ನೋಡಿ, ಕಡಲೆಕಾಳೆಲ್ಲ ನೆನೆಸಿದೆ ಅಂತ. ಸೊ ನೆನೆಸಿ ಫ್ರೀಝರಲ್ಲಿ ಹಾಕಿದ್ದೆ. ಅದನ್ನು ಎಷ್ಟು ಬೇಕೋ ಅಷ್ಟನ್ನು ಹಾಕೋತಾ ಇದ್ದೀನಿ. ಸೊ ನೀವು ಈ ಥರ ಎಲ್ಲ ನೆನೆಸಿಟ್ಕೊಂಡ್ರೆ ನಿಮ್ಗೆ ಯಾವಾಗ ಬೇಕೋ ಆವಾಗ ಕಾಳು ಸಾರು ಮಾಡ್ಕೋಬೋದು, ಉಸ್ಲಿ ಮಾಡ್ಕೋಬೋದು, ಪಲ್ಯ ಮಾಡ್ಕೋಬೋದು, ಸೊ ಬಸ್ಸಾರೆಲ್ಲ ಮಾಡ್ಕೋಬೋದು, ಈಸಿ ಆಗುತ್ತೆ. ನನಗೇನು ಜಾಸ್ತಿ ನೆನಪಿರಲ್ಲ, ಹಂಗಾಗಿ ನಾನು ನೆನ್ಸೋಕ್ಕೆಲ್ಲ ಮರ್ತೋಗ್ಬಿಟ್ರೆ ಅಂದ್ಬಿಟ್ಟು ಈ ರೀತಿ ಮಾಡ್ಕೋತೀನಿ. ಹಾಗೆ ಜಾಸ್ತಿ ದಿವಸ ಇಟ್ಟುಬಿಟ್ರೆ ಹುಳ ಕೂಡ ಆಗ್ಬಿಡುತ್ತೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಾವು ಹೆಚ್ಚಾಗಿ ಕಾಳು ತಿಂದಂಗೂ ಆಗುತ್ತೆ, ಮತ್ತು ಯಾವಾಗ ಬೇಕೋ ಆವಾಗ ಕನ್ವೀನಿಯೆಂಟಾಗಿ ಮಾಡ್ಕೋಬೋದು. ಸೊ ಇದು ಒಂದು ಸಣ್ಣ ಟಿಪ್ಪು, ನಿಮ್ಗೆ ಇಷ್ಟ ಇದ್ದರೆ ಫಾಲೋ ಮಾಡಿ. ಇವಾಗ ಕಾಳೆಲ್ಲ ನಾನು ಆಲೂಗಡ್ಡೆ ಬದನೆಕಾಯಿ ಹಾಕಿದೆ ನೋಡಿ, ಅದರಲ್ಲೇ ಹಾಕ್ತಾಯಿದ್ದೀನಿ. ಅದನ್ನೆಲ್ಲ ಹಾಕಿದ ಮೇಲೆ ಒಂದು ಸತಿ ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಸಾರಂತೂ, ಎಕ್ಸಲೆಂಟಾಗಿತ್ತು. ಅದನ್ನು ಒಂದು ಸತಿ ಮಿಕ್ಸ್ ಮಾಡಿದಾದಮೇಲೆ ಮಿಕ್ಸಿ ಜಾರಲ್ಲಿ ಮಸಾಲೆನೆಲ್ಲ ಹಾಕ್ಕೋತೀನಿ. ನಾನು ಬ್ಲೆಂಡರ್ ಯೂಸ್ ಮಾಡಿಲ್ಲ, ಯಾಕಂದರೆ ಮಸಾಲೆ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಒಂದೇ ಸರಿಗೆ ಆಗಲಿ ಅಂದ್ಬಿಟ್ಟು ಮಿಕ್ಸಿ ಜಾರನ್ನೇ ತೊಗೊಂಡಿದ್ದೀನಿ. ಸೊ ಅದಕ್ಕೆ ಎಲ್ಲದನ್ನು ಹಾಕ್ಬಿಟ್ಟು ಚೆನ್ನಾಗಿ ಪೇಸ್ಟ್ ರೀತಿ ನುಣ್ಣಗೆ ರುಬ್ಕೋಬೇಕಾಗತ್ತೆ. ಈಗ ಚೆನ್ನಾಗಿ ರುಬ್ಕೋತೀನಿ ನುಣ್ಣಗೆ. ನಮಗೆ ಯಾವ ರೀತಿ ಪೇಸ್ಟ್ ರೀತಿ ಬೇಕು ನೋಡಿ ಆ ಥರ ಮಾಡ್ಕೋಬೋದು. ನಾನು ಮೊದಲಿಗೆ ನೀರು ಹಾಕದೆ ರುಬ್ಕೋತೀನಿ, ಆಮೇಲೆ ನೀರು ಹಾಕ್ಬಿಟ್ಟು ರುಬ್ಕೋತೀನಿ. ಯಾಕಂದರೆ ಕಾಯೆಲ್ಲ ಇರೋದ್ರಿಂದ ಫಸ್ಟು ನೀರು ಹಾಕ್ದೇ ರುಬ್ಕೋಬೇಕು. ಆಮೇಲೆ ಇವಾಗ ನೀರು ಹಾಕ್ತಾಯಿದ್ದೀನಿ. ನೀರು ನಮಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ತಾಯಿದ್ದೀನಿ. ಈ ಕಡಾಯಲ್ಲಿ ಮಸಾಲೆ ಫ್ರೈ ಮಾಡ್ಕೊಂಡಿದ್ದೆ ನೋಡಿ, ಅದಕ್ಕೆ ನೀರು ಹಾಕ್ಬಿಟ್ಟು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಹುಣಸೆಹಣ್ಣು ಕೂಡ ಹಾಕ್ತಾಯಿದ್ದೀನಿ. ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಅಥವಾ ಸ್ಕಿಪ್ ಕೂಡ ಮಾಡ್ಬೋದು. ಸೊ ನನಗೆ ಹುಣಸೆಹಣ್ಣು ಸ್ವಲ್ಪ ಹುಳಿ ಎಲ್ಲ ಇದ್ದರೆ ಚೆನ್ನಾಗಿ ಇಷ್ಟ ಆಗುತ್ತೆ. ನಮ್ಮ ಮನೇಲಿ ಹುಳಿ ಸ್ವಲ್ಪ ಮುಂದಾಗಿ ತಿಂತೀವಿ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡ್ತಾಯಿದ್ದೀನಿ. ಈಗ ನುಣ್ಣಗೆ ರುಬ್ಕೋತಾ ಇದ್ದೀನಿ. ಈಗ ಕಂಪ್ಲೀಟಾಗಿ ರುಬ್ಬಿದಾಗಿದೆ ನೋಡಿ, ಎಷ್ಟು ನೈಸಾಗಿ ರುಬ್ಬಿದ್ದೀನಿ ಅಂದ್ಬಿಟ್ಟು. ಈ ಥರ ರುಬ್ಕೊಂಡ್ರೆ ಸಾರು ತುಂಬ ರುಚಿಯಾಗಿ ಬರುತ್ತೆ. ಈ ಸಾರು ತುಂಬ ಈಸಿ ಮಾಡೋದು ಮತ್ತು ಬೇಗ ಕೂಡ ಮಾಡ್ಬೋದು. ಇದೇ ಅಂತಲ್ಲ, ಯಾವ ಮಸಾಲೆ ಸಾರಾದರೂ ಸರಿ, ಮಸಾಲೆ ಒಂದು ರೆಡಿ ಆಗಿಬಿಟ್ರೆ ಸಾರಂತೂ ತುಂಬ ಬೇಗ ಮಾಡ್ಬೋದು. ಇವಾಗ ಮಸಾಲೆನೆಲ್ಲ ತೆಗೆದ್ಬಿಟ್ಟು ಆಲೂಗಡ್ಡೆ ಬದನೆಕಾಯಿ ಇತ್ತು ನೋಡಿ, ಅದರಲ್ಲಿ ಹಾಕ್ತಾಯಿದ್ದೀನಿ. ಈಗ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕ್ಬಿಟ್ಟು, ಮಸಾಲೆ ಎಲ್ಲ ಜಾಸ್ತಿ ಇತ್ತು, ಹಾಗೆ ಕ್ಯಾಪಲ್ಲೆಲ್ಲ ಜಾಸ್ತಿ ಮಸಾಲೆ ಇತ್ತು. ಸೊ ಹಾಗಾಗಿ ನೀರು ಎಷ್ಟು ಬೇಕೋ ನೋಡಿ ಅಷ್ಟು ನೀರನ್ನ ಹಾಕ್ಬಿಟ್ಟು ಕ್ಯಾಪ್ ಹಾಕಿ ಚೆನ್ನಾಗಿ ಕುಲ್ಕ್ತೀನಿ. ಆವಾಗ ಮಸಾಲೆ ಎಲ್ಲ ನೀಟಾಗಿ ಬಂದುಬಿಡುತ್ತೆ. ಸೊ ನೋಡಿ, ಕ್ಯಾಪಲ್ಲಿ ಸ್ವಲ್ಪನೂ ಮಸಾಲೆ ಇಲ್ಲ. ಸೊ ಇದು ಒಂದು ಸಣ್ಣ ಟಿಪ್ಪು, ನಿಮಗೆ ಇಷ್ಟ ಆದರೆ ಫಾಲೋ ಮಾಡಿ. ಇವಾಗ ನೀರನ್ನೆಲ್ಲ ಹಾಕ್ಬಿಟ್ಟು ಒಂದು ಸತಿ ಮಿಕ್ಸ್ ಮಾಡಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಕ್ಲೋಸ್ ಮಾಡಿ ಇಟ್ಬಿಟ್ರೆ ಸಾಂಬಾರು ರೆಡಿ ಆಗುತ್ತೆ.
ನನಗೆ ಎಷ್ಟು ನೀರು ಬೇಕು ನೋಡಿ ಅಷ್ಟು ನೀರನ್ನ ಹಾಕ್ಬಿಟ್ಟು ಒಂದು ಸತಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಕೂಡ ಹಾಕ್ಬಿಟ್ಟು ಒಂದು ಸತಿ ಮಿಕ್ಸ್ ಮಾಡಿ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಈಗ ಸ್ವಲ್ಪ ಅರಿಶಿನ ಪುಡಿ ಹಾಕೋದು ಮರ್ತೋಗ್ಬಿಟ್ಟೆ, ಹಂಗಾಗಿ ಇವಾಗ ಹಾಕ್ತಾಯಿದ್ದೀನಿ. ಅಷ್ಟೊತ್ತಿಗೆ ಅನ್ನ ಇಡೋಣ ಅಂದ್ಬಿಟ್ಟು ಈ ಕಡೆ ಅಕ್ಕಿ ಕೂಡ ತೊಳ್ಕೊತಾ ಇದ್ದೀನಿ. ಸೊ ಅಕ್ಕಿನ ಒಂದು 3ರಿಂದ 4 ಸತಿ ಚೆನ್ನಾಗಿ ತೊಳ್ಕೊತೀನಿ. ಸೊ ನಾನು ಜಾಸ್ತಿ ಅಕ್ಕಿ ಏನು ಇಡಲ್ಲ, ಕಾಫಿ ಕುಡಿತೀವಿ ನೋಡಿ, ಅದರಲ್ಲಿ ಒಂದು ಮೂರೇ ಮೂರು ಗ್ಲಾಸ್ ಅಕ್ಕಿನ ಇಡ್ತೀನಿ. ನಮಗೆ ಅದೇ ಕರೆಕ್ಟ್ ಆಗುತ್ತೆ. ಯಾಕಂದರೆ ನಾನು ಓಟ್ಸ್ ಅಥವಾ ರಾಗಿ ದೋಸೆ, ರಾಗಿ ಇಡ್ಲಿ ಇಂಥದ್ದೇನಾದರೂ ಮಾಡಿ ಇಟ್ಕೊಂಡಿರ್ತೀನಿ. ಸೊ ಹಂಗಾಗಿ ಇದು ನಮ್ಗೆ ಸರಿ ಹೋಗ್ಬಿಡುತ್ತೆ ನೈಟ್ ತನಕ. ಅಕ್ಕಿಯೆಲ್ಲ ವಾಶ್ ಆದಮೇಲೆ ಇವಾಗ ಸ್ಟವ್ ಮೇಲೆ ಇಟ್ಬಿಟ್ಟು ಕುಕ್ಕರ್ ಲಿಡ್ ಹಾಕಿ ಕ್ಲೋಸ್ ಮಾಡಿಬಿಡ್ತೀನಿ. ಈ ಕಡೆ ನೋಡಿ ಸಾಂಬಾರು ಕೂಡ ಚೆನ್ನಾಗಿ ಕುದಿ ಬರ್ತಾಯಿದೆ. ಸೊ ಅದನ್ನು ಕೂಡ ಕುಕ್ಕರ್ ಲಿಡ್ ಹಾಕಿ ಕ್ಲೋಸ್ ಮಾಡಿಬಿಡ್ತೀನಿ. ಸೊ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿದಾದಮೇಲೆ ಈ ಕಡೆ ನಂಚ್ಕೊಳ್ಳೋಕೆ ಏನಾದರೂ ಬೇಕಲ್ಲ, ಸೊ ಹಂಗಾಗಿ ಆಮ್ಲೆಟ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಇದು ನೀವು ಯಾವಾಗೂ ರೆಗ್ಯುಲರಾಗಿ ಮಾಡ್ತೀರಲ್ಲ ಆ ಆಮ್ಲೆಟ್ ಅಲ್ಲ. ಸೊ ಇದು ಒಂಥರ ಬೇರೆ ಥರ ನಾನು ಯಾವಾಗೂ ಮಾಡ್ಕೋತೀನಿ. ಇದು ಗಾರ್ಲಿಕ್ ಆಮ್ಲೆಟ್ ಅಂತ ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಯಾರಾದರೂ ಟ್ರೈ ಮಾಡೋಂಗಿದ್ರೆ ಖಂಡಿತ ಟ್ರೈ ಮಾಡಿ. ಮೊದಲಿಗೆ ಒಂದು ಗಡ್ಡೆ ಬೆಳ್ಳುಳ್ಳಿನ ನೀಟಾಗಿ ಸಿಪ್ಪೆ ಎಲ್ಲ ತೆಗೆದು ಸುಲ್ಕೋತಾ ಇದ್ದೀನಿ. ಅಷ್ಟೊತ್ತಿಗೆ ಈ ಕಡೆ ಸಾಂಬಾರು ಕೂಡ ರೆಡಿಯಾಗಿದೆ ನೋಡಿ, ವಿಸಿಲ್ ಬರ್ತಾಯಿದೆ. ನಾನು ಒಂದು 3 ವಿಸಿಲ್ ಆಗೋ ತನಕ ಬಿಡ್ತೀನಿ, ಆಮೇಲೆ ಆಫ್ ಮಾಡ್ತೀನಿ. 3 ವಿಸಿಲ್ ಆಗಿತ್ತು, ಅದಕ್ಕೆ ಆಫ್ ಮಾಡಿದೆ. ಈಗ ಬೆಳ್ಳುಳ್ಳಿನೆಲ್ಲ ಸಿಪ್ಪೆಯನ್ನು ಸುಲ್ಕೋತೀನಿ. ಇವಾಗ ಬಿಡಿ ಬಿಡಿ ಮಾಡ್ಕೊಂಡಿದ್ದೀನಿ ಬೆಳ್ಳುಳ್ಳಿನ. ಸಿಪ್ಪೆ ಒಂದು ಸುಲಿದ್ಬಿಟ್ರೆ ಆಮ್ಲೆಟ್ಗೆ ಎಲ್ಲ ರೆಡಿ ಆಗಿಬಿಡುತ್ತೆ. ಇದಕ್ಕೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಅಂಥದ್ದೆಲ್ಲ ಏನೂ ಹಾಕಲ್ಲ, ಬಟ್ ತುಂಬ ಟೇಸ್ಟಿಯಾಗಿ ಮತ್ತು ಯಮ್ಮಿಯಾಗಿರುತ್ತೆ. ಈ ಕಡೆ ರೈಸ್ ಕೂಡ ಆಗಿದೆ, ಅದು ಕೂಡ ಆಫ್ ಮಾಡ್ತಾಯಿದ್ದೀನಿ. ಈಗ ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ಸುಲಿದಿದ್ದೀನಿ, ಸಿಪ್ಪೆನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಈಗ ಚಾಪಿಂಗ್ ಬೋರ್ಡ್ ಮೇಲೆ ನಾನು ಬೆಳ್ಳುಳ್ಳಿನೆಲ್ಲ ಇಟ್ಬಿಟ್ಟು ಕ್ರಷ್ ಮಾಡ್ಕೋತೀನಿ. ಅದಕ್ಕೆ ಮುಂಚೆ ಸಾಂಬಾರನ್ನ ತೆಗೆದ್ಬಿಟ್ಟು ಒಂದು ಸೈಡ್ಗೆ ಇಟ್ಬಿಡ್ತೀನಿ. ಸೊ ಅಲ್ಲೇ ತವಾ ಇಟ್ಟು ಆಮ್ಲೆಟ್ ಮಾಡಬೇಕಲ್ಲ, ಹಂಗಾಗಿ ಈಗ ಗಾರ್ಲಿಕ್ನ ಹಾಕ್ಬಿಟ್ಟು ಈ ರೀತಿ ಕ್ರಷ್ ಮಾಡ್ಕೋತೀನಿ. ಸೊ ಚೆನ್ನಾಗಿರುತ್ತೆ ಈ ರೀತಿ ಕ್ರಷ್ ಮಾಡ್ಕೊಂಡು ತಿಂದರೆ. ನೀವು ಒಂದ್ಸತಿ ಟ್ರೈ ಮಾಡಿದ್ರೇ ಗೊತ್ತಾಗೋದು. ಆದರೆ ನಿಮಗೆ ಬೆಳ್ಳುಳ್ಳಿ ಇಷ್ಟ ಆಗಬೇಕು ಅಂಥವ್ರು ಮಾತ್ರ. ಸೊ ಆಲ್ರೆಡಿ 1-2 ಆಮ್ಲೆಟ್ಸ್ ಮಾಡಿದ್ದೀನಿ. ಸೊ ಇದು ಫೈನಲ್ ಆಮ್ಲೆಟ್ ನಾನು ಮಾಡ್ತಾ ಇರೋದು. ನನಗೆ ಅಂದ್ಬಿಟ್ಟು ಜಾಸ್ತಿ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಒಂದು ಗ್ಲಾಸಲ್ಲಿ ಬೆಳ್ಳುಳ್ಳಿ ಹಾಕ್ಬಿಟ್ಟು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಇದಕ್ಕೆ ಹಚ್ಚ ಖಾರದ ಪುಡಿನೇ ಹಾಕಬೇಕು, ಅವಾಗೇ ಚೆನ್ನಾಗಿರೋದು. ಸೊ ರೆಡ್ ಕಲರ್ ಬರಬೇಕಲ್ಲ, ಈ ಕಡೆ ನೋಡಿ ಆಮ್ಲೆಟ್ ಇಟ್ಬಿಟ್ಟು ಸ್ವಲ್ಪ ಮರ್ತೋಗ್ಬಿಟ್ಟೆ ಹಾಗೇ. ಅದು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂದರೆ, ಎಷ್ಟು ಬೀಟ್ ಮಾಡ್ತೀವಲ್ಲ ಅಷ್ಟು ಚೆನ್ನಾಗಿ ಬರುತ್ತೆ. ನಿಮಗೂ ಈ ಥರ ಫ್ಲಫಿ ಆಮ್ಲೆಟ್ ಬೇಕು ಅಂತಂದರೆ ನಾನು ಮಾಡೋ ಸ್ಟೆಪ್ಸ್ನ ಫಾಲೋ ಮಾಡಿ. ಸೊ ನಾನು ಎರಡೆರಡು ಮೊಟ್ಟೆ ಹಾಕ್ಬಿಟ್ಟು ಬೀಟ್ ಮಾಡಿದ್ದೀನಿ. ಸೊ ನೀವು ಒಂದೊಂದೇ ಕೂಡ ಹಾಕಿ ಮಾಡ್ಬೋದು. ಇವಾಗ ನಾನು ಖಾರದ ಪುಡಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಖಾರ ಒಂದು ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಹಾಕೋತಾ ಇದ್ದೀನಿ. ನಾನು ಕೊಕೊನೆಟ್ ಆಯಿಲ್ ಹಾಕ್ತಾಯಿದ್ದೀನಿ. ಸೊ ನಿಮಗೆ ಕೊಕೊನೆಟ್ ಆಯಿಲ್ ಬೇಡ ಅಂತಂದರೆ ನೀವು ಕುಕ್ಕಿಂಗ್ ಆಯಿಲೇ ಹಾಕ್ಕೊಳ್ಳಿ. ಸೊ ತವಾಗ ಒಂದು ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ. ಇವಾಗ ಫೋಕ್ ಹೆಲ್ಪಿಂದ ಈ ಥರ ಎಣ್ಣೆ ಜೊತೆಗೇ ಮಿಕ್ಸ್ ಮಾಡ್ಕೊತಾ ಇದ್ದೀನಿ, ಚೆನ್ನಾಗಿರುತ್ತೆ. ತುಂಬ ಎಣ್ಣೆ ಆಯಿತು ಅಂತೆಲ್ಲ ಯೋಚನೆ ಮಾಡಬೇಡಿ, ಬಟ್ ಸೀರಿಯಸ್ ಆಗಿ ಯಾವಾಗಾದರೂ ಒಂದು ಸತಿ ಮಾಡ್ಕೊತೀನಿ, ಚೆನ್ನಾಗಿರುತ್ತೆ. ಇವಾಗ 2 ಮೊಟ್ಟೆನ ಈ ರೀತಿ ಬ್ರೇಕ್ ಮಾಡಿ ಗ್ಲಾಸ್ ಒಳಗೆ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಬೀಟ್ ಮಾಡಬೇಕು. ಅಂದರೆ ಒಂದು 30 ಸೆಕೆಂಡ್ಸ್ ಆದರೂ ನೀವು ಬೀಟ್ ಮಾಡಿದರೆ ತುಂಬ ಫ್ಲಫಿಯಾಗಿ ಚೆನ್ನಾಗಿ ಬರುತ್ತೆ. ಅಥವಾ ನಿಮ್ಮ ಮನೇಲಿ ಎಗ್ ಬೀಟರೆಲ್ಲ ಇರುತ್ತೆ, ವಿಸ್ಕರೆಲ್ಲ ಇರುತ್ತೆ ನೋಡಿ, ಅದ್ರಲ್ಲಿ ಕೂಡ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ನಾನು ಫೋಕಲ್ಲೇ ಮಾಡ್ತಾಯಿದ್ದೀನಿ. ರೆಡ್ ಕಲರ್ ಬರಬೇಕು, ಅಷ್ಟು ಚೆನ್ನಾಗಿರುತ್ತೆ ಆ ಥರ ಮಾಡಿದರೆ. ಸೊ ಫೈನಲ್ ಆಗಿ ಒಂದು 30 ಸೆಕೆಂಡ್ ಚೆನ್ನಾಗಿ ಬೀಟ್ ಆದಮೇಲೆ ನೋಡಿ ರೆಡ್ ಕಲರ್ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಇವಾಗ ನಾನು ತವಾ ಮೇಲೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಇವಾಗ ಇದನ್ನು ಕ್ಲೋಸ್ ಮಾಡಿ ಕುಕ್ ಮಾಡ್ತೀನಿ, ಹಾಗೆ ಕುಕ್ ಮಾಡಲ್ಲ. ಈಗ ನಾನು ಒಂದು ಲಿಡ್ ಹಾಕಿ ಕ್ಲೋಸ್ ಮಾಡಿಬಿಡ್ತೀನಿ. ಸೊ ಮೀಡಿಯಮ್ ಸಿಮ್ಮಲ್ಲೇ ಇಟ್ಬಿಟ್ಟು ಕುಕ್ ಮಾಡ್ತೀನಿ. ಅಷ್ಟೊತ್ತಿಗೆ ಸಾಂಬಾರು ಹೇಗಾಗಿದೆ ಅಂತ ನೋಡೋಣ. ಸೊ ಸಾಂಬಾರು ವಿಸಿಲೆಲ್ಲ ಕಮ್ಮಿಯಾಗಿ ತಣ್ಣಗಾಗಿದೆ. ಫೈನಲಾಗಿ ನೋಡಿ ಸಾಂಬಾರು ಈ ರೀತಿ ಆಗಿದೆ. ತುಂಬ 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 ಚೆನ್ನಾಗಿತ್ತು, ಟ್ರೈ ಮಾಡಿ ನೋಡಿ. ಸೊ ನಾನು ಹುಳಿ ಹಾಕಿರೋದ್ರಿಂದ ಹುಳಿ, ಉಪ್ಪು, ಖಾರ ಎಲ್ಲ ಪರ್ಫೆಕ್ಟಾಗಿತ್ತು. ಸೊ ನನಗೆ ತುಂಬ ಇಷ್ಟ ಆಯಿತು. ನೀವು ಮುದ್ದೆ ಬೇಕಂದರೆ ಮುದ್ದೆ ಕೂಡ ಮಾಡ್ಕೊಳ್ಳಿ, ಚಪಾತಿ ಮಾಡಿಕೊಂಡು ತುಂಬ ಎಕ್ಸಲೆಂಟ್ ಆಗಿರುತ್ತೆ. ಬೇಕಾದ್ರೆ ದೋಸೆ ಕೂಡ ಮಾಡ್ಕೊಳ್ಳಿ. ಇನ್ಫ್ಯಾಕ್ಟ್ ಪುಟ್ಟು ಕಡಲೆಕರಿ ಅಂತ ಕೂಡ ತಿಂತಾರೆ, ಪುಟ್ಟು ಮಾಡ್ಕೊಂಡು ಕೂಡ ತಿನ್ಬೋದು. ಸೊ ನಿಮಗೆ ಹೇಗೆ ಇಷ್ಟ ಇದೆ ನೋಡಿ ಆ ಥರ ಮಾಡ್ಕೊಳ್ಳಿ. ಸೊ ಇವಾಗ ಪ್ಲೇಟಿಂಗ್ ಮಾಡೋಕ್ಕೆ ಅಂದ್ಬಿಟ್ಟು ಒಂದು ಬೌಲಿಗೆ ನಾನು ಸಾರನ್ನೆಲ್ಲ ಹಾಕೋತಾ ಇದ್ದೀನಿ. ಚೆನ್ನಾಗಿರುತ್ತೆ, ಯಾರಾದರೂ ಟ್ರೈ ಮಾಡಿದರೆ ಸಾರು ನನಗೆ ಕಮೆಂಟಲ್ಲಿ ಹೇಳಿ, ನನಗೂ ಖುಷಿ ಆಗುತ್ತೆ. ಸೊ ಇವಾಗ ನೋಡಿ ಸಾಂಬಾರೆಲ್ಲ ಒಂದು ಬೌಲಿಗೆ ಹಾಕಿದ್ಮೇಲೆ ಈ ಕಡೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಆಮ್ಲೆಟು. ಸೊ ಇವಾಗ ನಾನು ತಿರ್ವಾಕ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂತಂದರೆ ಸಖತ್ತಾಗಿ ಉಬ್ಬಿದೆ. ತಿರ್ವಾಕಿದ್ಮೇಲೆ ನಾನು ಗ್ಯಾಸ್ ಆಫ್ ಮಾಡಿಬಿಟ್ಟೆ, ಯಾಕಂದರೆ ಲಾಸ್ಟ್ ಆಮ್ಲೆಟ್ ಇತ್ತಲ್ಲ, ಹೇಗೋ ತವ ಬಿಸಿ ಇರುತ್ತೆ, ಅದರಲ್ಲೇ ಕುಕ್ ಆಗುತ್ತೆ ಅಂತ. ಈ ಕಡೆ ರೈಸ್ ಕೂಡ ಆಗಿದೆ, ಇದನ್ನು ಕೂಡ ಪ್ಲೇಟಿಂಗ್ ಮಾಡ್ತಾಯಿದ್ದೀನಿ ನೋಡಿ. ಫೈನಲಾಗಿ ಈ ರೀತಿ ಪ್ಲೇಟಿಂಗ್ ಮಾಡ್ತಾಯಿದ್ದೀನಿ. ರೈಸು ಜೊತೆಗೆ ಸಾಂಬಾರು ಪ್ಲಸ್ ಆಮ್ಲೆಟು ಸಖತ್ ಕಾಂಬಿನೇಷನ್ನು. ಈ ಆಮ್ಲೆಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಸೊ ಇದ್ರ ಮೇಲೆ ಚಪಾತಿ ಎಲ್ಲ ಕೂಡ ಮಾಡಿದರೆ ಚಪಾತಿ ಹಾಕಿ ಕೂಡ ತಿನ್ಬೋದು ಎಗ್ ಆಮ್ಲೆಟ್ ಜೊತೆ, ಅದು ಕೂಡ ಚೆನ್ನಾಗಿರುತ್ತೆ. ಸೊ ನೀವು ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಒಂದೇ ಒಂದು ಸತಿ ಟ್ರೈ ಮಾಡಿ ನೋಡಿ, ಅಷ್ಟು ಎಕ್ಸಲೆಂಟಾಗಿರುತ್ತೆ. ಇದಾಗಿತ್ತು ಇವತ್ತಿನ ವ್ಲಾಗು. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye bye.